Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೇನೆ ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇವತ್ತಿನ ವಿಡಿಯೋ ಅಂತ ಅಂದರೆ guys, ನಾನು ಇನ್ಮೇಲೆ ಡೈಲಿ ವ್ಲಾಗ್ ಶುರು ಮಾಡ್ಬೇಕಂತ ಮಾಡಿದ್ದೀನಿ. ಯಾರ್ಯಾರಿಗೆ ನಾನು ಡೈಲಿ ವ್ಲಾಗ್ ಶುರು ಮಾಡೋದು ನಿಮ್ಗೆ ಇಷ್ಟ ಇದೆಯಾ ಇಲ್ಲ ಅಂತ ಕಮೆಂಟ್ ಮಾಡಿ. ಯಾಕಂತಂದರೆ ಈಗ ಯಾವಾಗೋ ಒಮ್ಮೆ ನಾವು ಯಾವುದಾದ್ರೂ ಟ್ರಿಪ್ಪಿಗೆ ಹೋದಾಗ ಆವಾಗ ವೀಡಿಯೋ ಮಾಡ್ಬೇಕಂತಂದರೆ ಕಷ್ಟ ಆಗ್ತೈತೆ. ಸುಮ್ಮನೆ ಡೈಲಿ ವ್ಲಾಗ್ ಮಾಡ್ಕೊಂತಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಡೈಲಿ ವ್ಲಾಗ್ ಮಾಡ್ತಾ ಇರೋದು. ಇವತ್ತಿನ ವಿಚಾರ ಏನಪ್ಪ ಅಂತಂದರೆ, ನಾನಿವಾಗ ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಏಂತಕ್ಕೆ ನಾನು ದೊಡ್ಡಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ಅಂತಂದರೆ, ನಮ್ಮ ದೊಡ್ಡಮ್ಮ ಅವರು ಮನೆ ಕಟ್ಟಿಸ್ತಿದ್ದಾರೆ. ಇವತ್ತು ಮೇಲೆ ಸ್ಲ್ಯಾಪ್ ಹಾಕ್ತಾರೆ, ಮೇಲೆ ಸ್ಲ್ಯಾಪ್ ಹಾಕ್ತಾ ಇದ್ದಾರೆ. ಹಾಗಾಗಿ ಮನೇಲಿ ಯಾರೂ ಇಲ್ಲ, ಮನೇಲೂ ಎಲ್ಲರೂ ಹೋಗಿದ್ದಾರೆ. ಈಗ ನಾನು ಹೋಗ್ಬೇಕು, ಫೋನ್ ಮಾಡ್ತಾ ಇದ್ದಾರೆ ಆವಾಗಲೇ. ಈಗ ಅಲ್ಲಿಗೆ ಹೋಗಿ ಏನು ಮಾಡ್ತಾಯಿದ್ದಾರೆ ನೋಡೋಣ. ಹಂಗೇನೆ ಇನ್ನೊಂದು, ಧರ್ಮಸ್ಥಳ ಸೌಜನ್ಯ ಅಕ್ಕ ಅವರ ಕೇಸ್ನ ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರಾ, ದಯವಿಟ್ಟು ಎಲ್ಲರೂ ಈ ಒಂದು ವಿಡಿಯೋಕ್ಕೆ ಕಮೆಂಟ್ ಮಾಡಿರಿ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ ಹ್ಯಾಶ್ಟ್ಯಾಗ್ ಹಾಕಿ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಎಲ್ಲರೂ ಮೆನ್ಷನ್ ಮಾಡಿರಿ. ಹಂಗೇನೆ ಸೌಜನ್ಯ ಅಕ್ಕಗೆ ಜಸ್ಟಿಸ್ ಸಿಗಲಿ ಅಂತ ಹೇಳ್ತಾ, ದಯವಿಟ್ಟು ಯಾರ್ಯಾರು ಈ ಸೌಜನ್ಯ ಅಕ್ಕ ಅವ್ರ ಕೇಸಲ್ಲಿ ಯಾರ್ಯಾರು ವೀಡಿಯೋ ಮಾಡ್ತಾಯಿದ್ದೀರಾ, ಇದೇ ಥರ ವೀಡಿಯೋ ಮಾಡಿ. ಸೌಜನ್ಯ ಅಕ್ಕಗೆ ನ್ಯಾಯ ಸಿಗೋವರೆಗೂ ಈ ವಿಡಿಯೋ ತಲುಪಲಿ ಅಂತ ಹೇಳ್ತಾ, ನೆಕ್ಸ್ಟ್ ಈಗ ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ, ಅಲ್ಲಿಗೆ ಹೋಗಿ ಸಿಗ್ತೀನಿ. ಓಕೆ guys, ನಮ್ಮ ದೊಡ್ಡಮ್ಮ ಅವರ ಮನೆಯಲ್ಲಿ ಇವತ್ತು ಛತ್ ಹಾಕಕೈತಾರ ಇವತ್ತು. ನೋಡ್ರಿ ಇಲ್ಲಿಗ ಕುಂತಾರೆ ಎಲ್ಲರೂ, ಛತ್ ಹಾಕಕೈತಾರ. ಮ್ಯಾಗ ಏರ್ಬೇಕು ಅವರಿಗೆ ಊಟಕ್ಕ ಇವತ್ತು ಹುಗ್ಗಿ ಮತ್ತೆ. ಅಮ್ಮ ಏನೇನ್ ಮಾಡಕೈತಿರ ಮಡಿಗೆ?
ಹುಗ್ಗಿ, ಪಲಾವು, ದಾಲ್ಚಿ, ಬದ್ನೆಕಾಯಿ ಪಲ್ಯ.
ಹುಗ್ಗಿ, ಪಲಾವು, ದಾಲ್ಚಾ, ಬದ್ನೆಕಾಯಿ ಪಲ್ಯ.
ಆರ್ಸಿ ಸಾಕಾಕತ್ತೀವಿ, ಹುಗ್ಗಿ ಮಾಡೇವಿ.
ಅಮ್ಮ ತಡಿ ಒಂದ್ ಸೆಕೆಂಡ್. ಅಮ್ಮ ಈ ನಿನಗೆ ಒಂದು ಮಾತು ಕೇಳ್ತನ, ಕರೆಕ್ಟಾಗಿ ಹೇಳ್ಬೇಕು. ಎಷ್ಟು ವರ್ಷದ ಕನಸಿದೆ ನಿಮ್ಮ ಮನೆ ಕಟ್ಸ್ಬೇಕಂಬದು?
ಹೀಗೆ ಒಂದು 10 ವರ್ಷದ್ದು.
10 ವರ್ಷದ ಕನಸು. ಅಂದ್ರೆ ಈಗ ಕಟ್ಸಕೈತ್ರಿ ಹೆಂಗ ಆಕತೈತಿ ಮನುಷ್ಯ?
10 ವರ್ಷದ ಕನಸು. ಖುಷಿ ಆಗದ, ಖುಷಿ, ಭಾಳ ಖುಷಿ ಆಗದ.
ಖುಷಿ ಆಕತೈತಿ ಹೌದಲ್ಲ? ಹಾ
ದೇವ್ರಿಗೆ ಅದೇ ಬೇಡ್ಕೊಂತಿದ್ದೆ ನಾನು, ಆಗೈತಿ ಇವಾಗ.
ಹಾ ಅಲ್ಲಮ್ಮ, ಎಷ್ಟು ಖುಷಿ ಆಕತೈತೆ? ಭಾಳ ಖುಷಿ ಆಗೈತಿ. ಬಾಬಿ, ಎಷ್ಟು ಖುಷಿ ಆಗೈತಿ? ಮನೆ ಕಟ್ಸಕೈತಿರಿ, ಮನೆ ಕಟ್ಸಕೈತಾರಂತ ಫುಲ್ ಖುಷಿ ಇವತ್ತೆಲ್ಲರೂ. ಇವತ್ತು ಸಂಪು ಎಲ್ಲರಿಗೆ ಸಾವಿರ ಸಾವಿರ ರೂಪಾಯಿ ಖುಷಿ ಕೊಟ್ಟು ಕಳಿಸ್ತಾರೆ ಇವತ್ತು.
ಇಲ್ಲಿ ರೊಕ್ಕ ತರ್ತೀವಲ್ಲ, ನಮಗೆ ಗೊತ್ತದು ಬಾಧ. ಎಲ್ಲ ಖುಷಿ ಆಗ್ತದೆ.
ನೋಡ್ರಿ, ರೊಕ್ಕ ತರೋರಿಗೆ ಗೊತ್ತಿರ್ತದ ಬಾದ, ಇವ್ರೇನ್ ಖುಷಿ ಪಡ್ತಾರೆ ಇವ್ರು ಅಷ್ಟೇ. ಅಲ್ಲಮ್ಮ, ಗೇಯ್, ಎಷ್ಟು ಖುಷಿ ಐತೆ?
ತುಂಬಾ ತುಂಬಾ ಖುಷಿ ಆಗೈತೆ.
ಹಂಗ ಆ ಖುಷಿಯಾಗ ಒಂದ್ 2-2 ಲಕ್ಷ ಕೊಡತ್ತೇಳಿ.
ಒಂದ್ ಎರಡೆರಡು ಲಕ್ಷ ಕೊಡ್ರಿ ಎಲ್ಲಾರು. ನಮ್ಮ ಅತ್ತೆ ಇಲ್ಲೇದಾರ. ಎಷ್ಟು ಖುಷಿ ಐತಮ್ಮ?
2 ಲಕ್ಷ ಕೊಡ್ಬೇಕು ನೀನು ಆಸೆ ಸಾಕು.
ಹಾ, ಕೊಡ್ತೀವಿ, ರೈಟ್. Guys, ಛತ್ ಆಲ್ಮೋಸ್ಟ್ ಆಲ್ ಅರ್ಧ ಬಗೆಹರ್ದೈತೆ ಅವಾಗಲೇ. ಕುಂತಾರ. ಆಲ್ಮೋಸ್ಟ್ ಆಲ್ ಇದು ನಮ್ಮ ಮಾವರ ಅಂಗಡಿ ಇದು. ಅಂದರೆ ನಾವು ಡೆಕೋರೇಷನ್ ಈವೆಂಟ್ಸ್, ಮದುವೆ ಇರುತ್ತಲ್ಲ guys, ಮದುವೆ ಇದ್ದಾಗ ಸಪ್ಲೈಯರ್ಸ್ ಸಾಮಾನು, ಆ ಟೈಪ್ ಈವೆಂಟ್ ಡೆಕೋರೇಟರ್ಸ್ ನಾವು. ಅಂದರೆ ನಮ್ದು ಇದೇ ಶಾಪು, ನಮ್ಮ ಮಾವರ್ದು ಇದೇ ಶಾಪ್. ಈಗ ಅಂದರೆ ನಾನು ನಮ್ಮ ಚಿಕ್ಕಪ್ಪ ಇಬ್ಬರು ಪಾರ್ಟ್ನರ್ ಮಾಡ್ತಾ ಇದ್ದೀವಿ. ಇವರು ಸಿಂಗಲ್, ಅವರು ನಮ್ಮ ದೊಡ್ಡಣ್ಣ ಇಲ್ಲಿದ್ದಾರೆ ನೋಡ್ರಿ. ಈತ ನಮ್ಮ ದೊಡ್ಡಣ್ಣ, ಅವನು ನಮ್ಮ ಮಾವನ ಮಗ, ಮಾವನ ಮಗಳು, ನಮ್ಮ ಅಕ್ಕ, ನಮ್ಮ ಅಣ್ಣ, ದೊಡ್ಡಣ್ಣನ ಹೆಂಡ್ತಿ ಇವರು. ಸ್ಲ್ಯಾಬ್ ಹಾಕೋದು ಮುಗೀತು ನೋಡ್ರಿ. ಎಲ್ಲ ಬಿಸ್ತಾ ಇದ್ದಾರೆ ಈ ಸಾಮಾನುಗಳೆಲ್ಲ. ಎಲ್ಲ ಮುಗಿದೋಗೈತೆ. ಈಗ ಊಟ ಮಾಡೋದೆ.
ಎಲ್ಲ ಮುಗ್ದೈತೆ guys ಈಗ ಕೆಲಸ ಟು ಝೆಡ್ ಎಲ್ಲ ಮುಗ್ದೈತೆ. ಊಟ ರೆಡಿ ಅಲ್ಲಮ್ಮ?
ನೀನು ಇದನ್ನ ತೋರ್ಸ್ ಫಸ್ಟ್.
guys ಒಳ್ಳೆ ಟೇಸ್ಟಿ ದಾಲ್ಚಾ, ಪಲಾವು ಮತ್ತು ರೈಸು ಎಲ್ಲ ಫುಲ್ ಗಿಚ್ಚು ನೋಡ್ರಿ.
ನೋಡಿ ಹೆಂಗೈತ ಅಂತ ತೋರ್ಸು. ರಿವ್ಯೂ
ನಂದಿದು ಪ್ಲೇಟು, ಇದು ನಮ್ಮ ಅಕ್ಕನ ತೋರ್ಸಕತ್ತೀನಿ. ಭಾಳ ಚೆನ್ನಾಗೈತೆ. ಹೆಂಗೈತೆ ಅನ್ವರ್ ಅಣ್ಣ, ಹೆಂಗೈತೆ?
ಅದ್ ನಮ್ಮ ಮಾವನ ಮಗ.
ಹಸುವಿದ್ದವನಿಗೆ ಚಂದ ಇರುತ್ತೆ, ಹಸುವಿಲ್ದ ಮುಗುಳಿ ಹೊಟ್ಟೆ ತುಂಬಿದವನಿಗೆ ಏನ್ ಕೊಟ್ರು ಚಂದ ಇರುತ್ತೆ.
ಹೌದು
ಎಂತ ಮಾತಾಡೋದು
ಹಂಗಂತ್ರ ಅಮ್ಮ. ಏ ಅಮ್ಮ ಹೆಂಗೈತಮ್ಮ?
ನಮಗೆ ಗೊತ್ತಿಲ್ಲ, ಉಂಡಿಲ್ಲ.
ನಮಗೆ ಗೊತ್ತಿಲ್ಲ.
ಅಲ್ಲ, ಇವರೇ ಮಾಡಿದವರು ಕುಕ್ಕರ್ ಇವರು.
ನಮ್ಮನ್ ಕೇಳಪ್ಪ.
ಹೆಂಗಿತ್ತು?
ಸೂಪರ್, ಹೈಲೈಟ್ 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 ಅಂತೆ, ಹೈಲೈಟ್.
ಹೆಂಗೈತೆ ಚರ್ಣ? ಅವ್ರು ಇನ್ನೂ ಊಟ ಮಾಡಿಲ್ಲ. ಅಮ್ಮ ಹೆಂಗೈತಮ್ಮ? ಆ ಲೈಟ ಅಣ್ಣ ಹೆಂಗೈತಿ? ಸೂಪರ್ ಅಲ್ಲ?
ಹಸುವಿದ್ದವನಿಗೆ ಚೆನ್ನಾಗಿರುತ್ತೆ ಏನಪ್ಪ, ಸೂಪರ್ ಆಗಿದೆ.
ಮುಂಜಾಲಿದ್ದ ಉಂಡಿಲ್ಲ ನನಗೆ, ಆದ್ರೆ ಹೊಟ್ಟೆ ತುಂಬ ಊಟ ಮಾಡೀನಿ. ಭಾಳ ಚಲೋ ಐತೆ ಊಟ. ಯಾರ್ಯಾರಿಗೆ ಊಟ ಬೇಕು ಮುತ್ತಸಮ್ಮಂತಕ್ಕೆ ಬರ್ರಿ.
ಹಸು ಅಲ್ಲ, ಈಗ ನೋಡ, ಹಸುವಿದ್ದವನು ಇನ್ನೊಂದ್ಸರಿ ಉಂತಾರ.
ದಿನ ಹಾಂ ನಾನು ಆಯ್ತು, ನಮ್ದು ಈಗ ಹೊಟ್ಟೆ ತುಂಬಿಡ್ತು ನನಗೆ.
ಈಗ ನೀನು ಊಟ ಮಾಡು ಇನ್ನೊಂದು. ಈಗ ಹೊಟ್ಟೆ ತುಂಬ ಇದ್ದೀನಿ ಅದಕ್ಕೆ.
ಕೊಂಡೆ ತುಂಬಿ ಮ್ಯಾಗ ಹೋಗಲೇ ಬೇಡವ. ಓಕೆ guys, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾವಿನ್ನ ಮನೆಗೆ ಹೋಗಿಲ್ಲ, ಮನೆಗೆ ಹೋಗ್ಬೇಕು ಇನ್ನು. ಇವ್ರು ನಮ್ಮ ತಾಯಿ. ಹಾಯ್ ಮೇಡಮ್, ಸಬ್ಸ್ಕ್ರೈಬರಿಗೆ
ಹಾಯ್, ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ಏನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ. ಎಷ್ಟು ಎಷ್ಟು
ನನ್ನ ಮಗನ ಬೆಳೆಸಿ.
Justice for
Justice for Soujanya.
Soujanya. ಇವ್ರು ನಮ್ಮ ದೊಡ್ಡಮ್ಮ. ಏನಮ್ಮ ಖುಷಿ ಐತೆ?
ಖುಷಿ.
Justice for
Justice for Soujanya.
Soujanya. ಸೌಜನ್ಯಗೆ ನ್ಯಾಯ ಸಿಗ್ಲಿ.
ಸೌಜನ್ಯಗೆ ನ್ಯಾಯ ಸಿಗಲಿ.
ಎಲ್ಲಾರು ಹೇಳ್ರಿ.
Justice for Soujanya. Soujanya.
ಹೇಳ್ರಿ.
Soujanya.
ಏ ಹೇಳ್ರಿ ಇಲ್ಲಿ. Justice for okay guys, ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತ ಹೇಳ್ತಾ ನೋಡ್ರಿ guys, ಸಾಯಂಕಾಲದ ಹೊತ್ತು ಇವರು
Sweet ತಿನ್ನಕತ್ತ.
ಸ್ವೀಟ್ ತಿನ್ನಕತ್ತಾರ.
ಇನ್ನೊಂದು.
ಕಪ್ ಸ್ವೀಟ್ ಕುಡಿದು ಮನೆಗೆ ಹೋಗ್ಬಿಡ್ತೀವಿ.
ಏನು ಹುಳ ಬಿತ್ತು ನೋಡ್ಲಿ.
ಓಕೆ guys, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ನಾಳೆ ಕಂಟಿನ್ಯೂ, ನಾಳೆಗೆ ಮಾಡೋಣ ವಿಡಿಯೋನ ಕಂಟಿನ್ಯೂ. Okay guys, bye.
ಶೇಂಗಾ ಹಾಕ್ತಾರ ಯಾವನ.